Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕನೂ ನೋಡಿ. ಇದು ಯುಗಾದಿ ಹಬ್ಬದ ವರ್ಷದೊಡ್ಕು ವ್ಲಾಗು. ನಮ್ಮನೇಲಿ ಮಟನ್ನು ಮತ್ತು ಚಿಕನ್ನು ಎರಡನ್ನೂ ತೊಗೊಬಂದಿದ್ದಾರೆ. mutton samber ಮಾಡಿಕೊಂಡು ಚಿಕನ್ ಫ್ರೈನ ಮಾಡ್ಕೊಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವ ಹೆಂಡ್ತಿರ್ತಾನೆ ಗಂಡಂಗೆ ರುಚಿ ರುಚಿಯಾದ ಅಡುಗೆ ಮಾಡಬೇಕು ಅಂತ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟ ಇರುತ್ತೆ. ಯಾರು ಏನೋ ಆವಾಗಲೇ ಕಲ್ತ್ಕೊಂಡು, ಮದುವೆಕ್ಕಿಂತ ಮುಂಚೆನೇ ಕಲ್ತ್ಕೊಂಡು ಎಲ್ಲೋ ಒಬ್ಬೊಬ್ಬರು ಕಲ್ತಿರ್ತಾರೆ, ಒಬ್ಬೊಬ್ಬರು ಕಲ್ತಿರಲ್ಲ. ನಾವು ಕಾಲೇಜ್ಗೆ ಹೋಗ್ತಿದ್ದೋ ಆವಾಗೆಲ್ಲ ಓದೋದು ಅದು ಇದು ಅಂತ ಅಂದ್ಬಿಟ್ಟು ಅಡುಗೆ ಅಷ್ಟು ಮಾಡೋಕ್ಕೆ ಬರ್ತಿರಲಿಲ್ಲ. ಮದುವೆ ಆದಮೇಲೆ ಎಲ್ಲ ಕಲ್ತ್ಕೊಂಡು ಮಾಡಿದ್ದು. ಅವರಿಗೂ ತುಂಬಾ ಇಷ್ಟ ಆಗುತ್ತೆ. ಆ ಮದುವೆ ಆದಮೇಲೆ ಕಲ್ತ್ಕೊಂಡು ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋ ಒಂದು ಖುಷಿ ಇರುತ್ತೆ. ಕೆಲಸದವ್ರು ಇರ್ಬೋದು ಅಡುಗೆ ಮಾಡೋಕ್ಕೆ, ಬೇರೆ ಏನೇ ಎಲ್ಲ ಇಟ್ಕೊಂಡಿರ್ಬೋದು. ಆದರೆ ನಾವು ಮಾಡಿ ಊಟ ಬಡಿಸ್ತೀವಲ್ಲ, ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಚೆನ್ನಾಗಿ ಅಡುಗೆ ಮಾಡಬೇಕಪ್ಪ, ಚೆನ್ನಾಗಿ ಅಡುಗೆ ಮಾಡಿ ನಮ್ಮ ಫ್ಯಾಮಿಲಿಗೆ ಊಟ ಬಡಿಸ್ಬೇಕಪ್ಪ ಅನ್ನೋ ಒಂದು ಖುಷಿ ಇರುತ್ತಲ್ಲ. ಯಾರೇ ಏನೇ ಕೆಲಸದವ್ರು ಮಾಡಿದ್ರು ನಾವು ಮಾಡಿದಷ್ಟು ಖುಷಿ ಅಂತೂ ಸಿಗೋದಿಲ್ಲ. ಎಲ್ಲ ಗಂಡಸ್ರಿಗೂ ಆಸೆ ಇರುತ್ತೆ, ಮದುವೆ ಆಯಿತು, ಹೊಸ್ದಾಗಿ ಮದುವೆ ಅದಕ್ಕೆ ಆಗಿದ್ದೀವಿ ಅಂತ ಅಂದಾಗ ಒಂದು ಚೆನ್ನಾಗಿ ಅಡುಗೆ ಮಾಡಬೇಕು, ಈ ಥರ ಎಲ್ಲ ಆಸೆಗಳಿರುತ್ತೆ. ಅಟ್ಲೀಸ್ಟ್ ಮಾಡ್ತೀವಿ ಅಂತಲೂ ಹೇಳಲ್ಲ ತುಂಬ ಜನ. ಇಲ್ಲ ನಮಗೂ ಮಾಡೋಕೆ, ನಾನು ಮದುವೆಕ್ಕಿಂತ ಮುಂಚೆ ಮಾಡಿಲ್ಲ, ನನಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಪಾಪ ಅವಾಗ ತಾನೇ ಮದುವೆ ಆಗಿರ್ತಾರೆ, ಏನು ಅನಿಸ್ಬೇಡ ಅವ್ರಿಗೂ ಹೇಳಿ ಅಲ್ವಾ. ಎಲ್ಲ ಯಾರೂ ಏನು ಕಲ್ತ್ಕೊಂಡೇ ಬಂದು ಮಾಡಲ್ಲ. ಅಟ್ಲೀಸ್ಟ್ ಕಲ್ತ್ಕೊಂಡಾದರೂ ಮಾಡ್ತೀವಿ ಅಂದರೆ ಅವರಿಗೂ ಏನೋ ಒಂಥರ ಖುಷಿ ಅನಿಸುತ್ತೆ. ಓ ಏನೋ ಪರವಾಗಿಲ್ಲ ಕಲ್ತ್ಕೊಂಡಾದರೂ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಂತ ಖುಷಿ ಪಡ್ತಾರೆ. ಎಷ್ಟೇ ದುಡ್ಡು ಕೊಟ್ಟು ಹೋಟೆಲ್ಗಳಲ್ಲಿ ಹೊರ್ಗಡೆ ಎಲ್ಲ ಊಟ ಮಾಡಿರ್ತಾರೆ, ಎಷ್ಟೇ ಚೆನ್ನಾಗಿದ್ರು ಕೂಡ ನಾವಂತೂ ಮನೇಲಿ ಮಾಡಿಕೊಡ್ತೀವಲ್ಲ, ಅದೆಲ್ಲ ಮರೆಸ್ಬಿಡುತ್ತೆ. ಇಲ್ಲ ಮನೆ ಊಟನೇ ಚೆನ್ನಾಗಿತ್ತು ಇವತ್ತು, ಮನೇಲಿ ಮಾಡೋ ಅಡುಗೆನೇ ಚೆಂದ ಅಂತ ಹೇಳ್ತಿರ್ತಾರೆ. ನನಗಂತೂ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಅಡುಗೆ ಮಾಡೋದು, ಚೆನ್ನಾಗಿ ಅಡುಗೆ ಮಾಡಿ ಬಡಿಸೋದು ಅವ್ರ ಫ್ಯಾಮಿಲಿಗೆ ಅನ್ನೋರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗಂಡನ ಮನಸ್ಸು ಗೆಲ್ಲಬೇಕು ಅಂದರೆ ಅಡುಗೆಯಿಂದನೇ ಸಾಧ್ಯ ಅಂತ ಹಿರಿಯವರು ಹೇಳಿದ ಮಾತು ನಿಜವಾಗ್ಲೂ ಸುಳ್ಳಲ್ಲ. ಎಷ್ಟೇ ಟೆನ್ಷನಲ್ಲಿದ್ದರೂ ಕೂಡ, ಎಷ್ಟೇ ಕೋಪದಲ್ಲಿದ್ದರೂ ಕೂಡ ನಾವೊಂದು ಚೆನ್ನಾಗಿ ಅಡುಗೆ ಮಾಡಿದ್ದೀವಿ, ಬನ್ನಿ ಊಟ ಮಾಡೋಣ ಅಂತ ಕರೆದ್ಬಿಟ್ರಂತೂ ನಿಜವಾಗ್ಲೂ ಮನ್ಸು ಕರ್ಗಿ ಹೋಗ್ಬಿಡುತ್ತೆ. ಅಷ್ಟು ಅಡುಗೆಯಿಂದನೇ ನಾವು ಗಂಡನ ಮನಸ್ಸನ್ನು ಗೆಲ್ಬೋದು. ಎಷ್ಟೇ ಕೋಪ ಇದ್ದರೂ ಅದೆಲ್ಲ ಕಮ್ಮಿ ಮಾಡ್ಬೋದು. ಇಲ್ಲ ನಂಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಎಷ್ಟೋ ಜಗಳಗಳು ಅಲ್ಲಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಅವರಿಗೂ ಕೋಪನೂ ಬಂದುಬಿಡುತ್ತೆ, ಅಯ್ಯೋ ಅಡುಗೆ ಮಾಡೋಕ್ಕೆ ಬರಲ್ಲ, ಅಟ್ಲೀಸ್ಟ್ ಕಲ್ತ್ಕೊಂಡಾದರೂ ಮಾಡ್ತೀವಿ ಅಂತಲೇ ಹೇಳಿದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಕಲ್ತ್ಕೊಂಡಾದರೂ ಮಾಡ್ತಾರಲ್ಲ, ಹಾಗೆ ಕಲ್ತ್ಕೋತಾರೆ ಮಾಡ್ತಾ ಮಾಡ್ತಾ ಅಂತನಾದರೂ ಅಂದ್ಕೋತಾರೆ. ಮಾಡಲ್ಲ ಅಂದ್ಬಿಟ್ರಂತೂ ಅಲ್ಲೇ ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ.
ಮದುವೆಕ್ಕಿಂತ ಮುಂಚೆ ಒಬ್ಬರೇ ಇರ್ತಾರೆ, ಹೋಟೆಲ್ಗಳಲ್ಲಿ ತಿಂತಿರ್ತಾರೆ, ಹೊರಗಡೆ ತಿಂತಿರ್ತಾರೆ. ಮದುವೆ ಆದಮೇಲಾದರೂ ಪಾಪ ಮನೆ ಊಟ ಮಾಡೋಣ, ಮನೇಲಿ ಈಗ ಚೆನ್ನಾಗಿ ರುಚಿಯಾಗಿ ಹೆಲ್ದಿಯಾಗಿರುತ್ತೆ ಮನೆ ಊಟ ಮಾಡಿದ್ರೆ, ಈ ಥರ ಎಲ್ಲ ಆಸೆ ಇಟ್ಕೊಂಡಿರ್ತಾರೆ. ಮಾಡಲ್ಲ ಅಂದ್ಬಿಟ್ರಂತೂ ಪಾಪ ತುಂಬಾ ಬೇಜಾರು ಮಾಡ್ಕೊಬಿಡ್ತಾರೆ. ಕಲ್ತ್ಕೊಂಡು ಮಾಡ್ತೀವಿ ಅಂದರೆ ಏನೋ ಒಂಥರ ಖುಷಿ ಅವರಿಗೂ ಕೂಡ. ಇವಾಗ ಅಟ್ಲೀಸ್ಟ್ ಅವ್ರ ಬರ್ತಡೇ ಇರ್ಬೋದು, ಏನಾದರೂ ಫಂಕ್ಷನ್ಗಳಿರ್ಬೋದು, ಸಿಂಪಲ್ಲಾಗಿ ನಾವೇ ಚೆನ್ನಾಗಿ ಒಂದು ಅವ್ರಿಗೆ ಏನು ಇಷ್ಟನೋ ಅದೇ ರೀತಿ ಅಡುಗೆ ಬಡಿಸೋದಾಗಿರ್ಬೋದು, ಅವ್ರಿಗೆ ಯಾವ ಥರ ಊಟಗಳು ಇಷ್ಟನೋ. ನಾನ್ ವೆಜ್ ಅಂದರೆ ಆಲ್ಮೋಸ್ಟ್ ಗಂಡಸರಿಗೆಲ್ಲ ನಾನ್ ವೆಜ್ ಇಷ್ಟಪಡ್ತಾರೆ, ನಾನ್ ವೆಜ್ ತಿನ್ನೋರಾದರೆ. ನನ್ನ ಹಸ್ಬೆಂಡ್ಗಂತೂ mutton sambar, ಚಿಕನ್ ಸಾಂಬಾರು, ಈ ತಲ್ಕಾಲ್ ಇದೆಲ್ಲ ತುಂಬಾ ಇಷ್ಟ. ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಗಂಡ ಹೆಂಡ್ತಿ ಬಾಂಡಿಂಗ್ ಇನ್ನೂ ಚೆನ್ನಾಗಿರಬೇಕು ಅಂತ ಅಂದರೆ, ಇನ್ನೂ ಅದು ಸ್ಟ್ರಾಂಗ್ ಆಗಬೇಕು ಅಂದರೆ ಒಂಥರ ಅಡುಗೆನೂ ಕಾರಣವೇ. ಅಡುಗೆ ನಾವು ಯಾವ ಥರ ಚೆನ್ನಾಗಿ ಮಾಡಿಕೊಡ್ತೀವಿ ಅದು ಕೂಡ ಮ್ಯಾಟರ್ ಆಗುತ್ತೆ. ಎಷ್ಟೇ ಜಗಳ ಎಷ್ಟೇ ಕೋಪ ಇದ್ದರೂ ಕೂಡ ಒಂದು ಚೆನ್ನಾಗಿ ಅಡುಗೆ ಮಾಡಿಕೊಟ್ಬಿಟ್ವಿ ಅಂತ ಅಂದರೆ ಅಲ್ಲೇ ಕರ್ಗೋಗ್ಬಿಡ್ತಾರೆ. ಇವತ್ತಂತೂ ನಮ್ಮ ಮನೇಲಿ mutton samber, ಮುದ್ದೆ ಮತ್ತು ಚಿಕನ್ ಫ್ರೈ, ಅನ್ನ ಎಲ್ಲ ಮಾಡಿದ್ದೀನಿ. ಮಧ್ಯಾಹ್ನನೇ ಬೆಳಗ್ಗೆನೇ ತಂದು ಕೊಟ್ಬಿಟ್ಟು ಹೋಗಿದ್ರು, ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಇನ್ನೂ ಬಂದಿಲ್ಲ. ಬರೋಷ್ಟರಲ್ಲಿ ಎಲ್ಲನೂ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಮುದ್ದೆ ಎಲ್ಲ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ಅಡುಗೆ ಮಾಡೋದು ಇಷ್ಟ ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. mutton samber ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಬೆಂದಿದೆ, ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇನ್ನು ಯಾರಿಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ಅಡುಗೆ ಮಾಡೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಕೊಂಡು ನಿಮ್ಮ ಫ್ಯಾಮಿಲಿಗೂ ಕೂಡ ರುಚಿ ರುಚಿಯಾದ ಅಡುಗೆ ಮಾಡಿ ಬಡಿಸಿ ಅಂತ ಹೇಳ್ತಾ ಇದ್ದೀನಿ. Thank you for watching.